ಎಲ್ಲರಿಗೂ ನಮಸ್ಕಾರ. ಸಣ್ಣ ಕತೆಗಳ ವಿಭಾಗಕ್ಕೆ ಇಂದು ಶಸ್ತ್ರಚಿಕಿತ್ಸಾ ವಿಜ್ಞಾನದ ಮೂಲ ಪುರುಷರಾದಂತಹ ಧನ್ವಂತರಿಯ ಶಿಷ್ಯರಾದ ಸುಶ್ರುತರ ಬಗ್ಗೆ ಸಣ್ಣ ಮಾಹಿತಿ. ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಭಯವಿನಾಶಾಯ ಸರ್ವರೋಗನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯನಿಧಯೇ ಶ್ರೀ ಮಹಾವಿಷ್ಣುಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧಚಕ್ರ ನಾರಾಯಣಾಯ. ಗೆಳೆಯರೇ, ನಮಗೆಲ್ಲ ಗೊತ್ತಿರುವಂತೆಯೇ ಸುಶ್ರುತರು ಮೂಲ ವ್ಯಕ್ತಿಯಾಗಿ ಶಸ್ತ್ರಚಿಕಿತ್ಸೆಯ ವಿಜ್ಞಾನದ, ಅಂದರೆ ಆಪರೇಷನ್ ಮಾಡುವಂತಹ ವಿಶೇಷ ಸರ್ಜನ್ನಾಗಿ ಸುಶ್ರುತರು ಧನ್ವಂತರಿಯ ಶಿಷ್ಯರಾಗಿ ಗುರುತಿಸ್ಕೊಂಡಿದ್ದಾರೆ. ಇವರು ಪರಿಣಿತಿ ಪಡೆದಂತಹ ಧನ್ವಂತರಿ ಧಾನ್ವಂತರಿ ಶಾಖೆಯ ಆದಂತಹ ಶಸ್ತ್ರಚಿಕಿತ್ಸಾ ಸೂತ್ರಗಳನ್ನು ಮೊದಲು ಅವರು ಕ್ರೋಢೀಕರಿಸಿದವರವರು, ಅಂದರೆ ಎಲ್ಲವನ್ನ ಒಟ್ಟಿಗೆ ಸಂಹಿತೆಯನ್ನು ಬರೆದಂಥವರು. ಮಹಾಯಾನ ಬೌದ್ಧ ಪಂಥಕ್ಕೆ ಸೇರಿದಂತಹ ವಿದ್ವಾಂಸನಾದ ನಾಗಾರ್ಜುನರು ಮತ್ತೆ ಇವರು ಬರೆದಂತಹ ಸಂಹಿತೆಗಳನ್ನು ಪರಿಷ್ಕರಿಸ್ತಾರೆ. ಆನಂತರ ಹತ್ತನೇ ಶತಮಾನದಲ್ಲಿ ಚಂದ್ರದತ್ತ ಅಂತ ಹೇಳುವವರು ಅವರು ಕೂಡ ಸುಶ್ರುತ ಸಂಹಿತೆಯನ್ನು ಪರಿಷ್ಕರಿಸ್ತಾರೆ. ಈ ಬೌದ್ಧರ ಬೌದ್ಧರು ಉಚ್ಛ್ರಾಯ ಕಾಲದಲ್ಲಿ, ಅಂದರೆ ಕ್ರಿಸ್ತಪೂರ್ವ ಐದನೇ ಶತಮಾನದಿಂದ ನಾಲ್ಕನೇ ಶತಮಾನದವರೆಗೂ ಸರಿಸುಮಾರು ಸಾವಿರ ವರ್ಷಗಳು ಬೌದ್ಧ ಮತದ ಜೊತೆಗೆ ಈ ಒಂದು ಸುಶ್ರುತ ಆಯುರ್ವೇದದ ಒಂದು ಮೂಲ ಶಸ್ತ್ರ ಶಸ್ತ್ರಚಿಕಿತ್ಸಾ ಸಂಹಿತೆಯನ್ನು ಪ್ರಪಂಚದಾದ್ಯಂತ ಹರಡ್ತಾರೆ. ಆದರೆ ಅದು ಮುಖ್ಯವಾಗಿ ಚೀನಾ ಮತ್ತು ಟಿಬೆಟ್ ಪ್ರಾಂತ್ಯಗಳಲ್ಲಿ ಮಾತ್ರ ತುಂಬ ಹೆಚ್ಚುತ್ತಾ ಹೋಗುತ್ತೆ. ಅಂತಹ ಸಂಹಿತೆಯ ಉತ್ತರಕಾಲೀನ ಕರ್ತೃಗಳು ಕರ್ತೃಗಳು ಶಸ್ತ್ರಚಿಕಿತ್ಸೆ ಮಾತ್ರವಲ್ಲದೆ ಅನೇಕ ಈ ಒಂದು ದೇಹ ಸಂಬಂಧದ ಉತ್ತರ ತಂತ್ರದಲ್ಲಿ ಅನೇಕ ಪುಸ್ತಕವನ್ನು ಬರ್ ಪುಸ್ತಕದಲ್ಲಿ ವಿಸ್ತೃತ ಭಾಗವಾಗಿ ನೀಡ್ತಾರೆ. ಅದರಲ್ಲಿ ಒಂದು ಕಡೆ ಸುಶ್ರ ಸಂಹಿತೆಯ ಚಿಕಿತ್ಸಾ ವಿಧಾನದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ ನೋಡಿ. ಆಗಿನ ಕಾಲದಲ್ಲೇ ಎಷ್ಟು ಪರಿಣಿತಿಯನ್ನು ಹೊಂದಿದ್ರು. ದೊಡ್ಡ ಕರುಳಿನಲ್ಲಿ ಏನಾದರೂ ಒಂದು ತೊಂದರೆ ಅಂತಾದಾಗ ನಾಭಿಯಿಂದ ಕೆಳಗೆ ಒಂದು ನಾಲ್ಕು ಅಂಗುಲ ಬಿಟ್ಟು ಉದರವನ್ನು ಸೀಳ್ ಸೀಳಬೇಕು ಅಂತ ಹೇಳ್ತಾರೆ. ಆಮೇಲೆ ಕರುಳನ್ನು ತೆಗೆದು ಅದರಲ್ಲಿರುವಂತಹ ಕೂದಲು, ಕಲ್ಲು ಅಥವಾ ಬೇರೆ ವೇಸ್ಟನ್ನು ತೆಗಿಬೇಕು ಅಂತ ಹೇಳ್ತಾರೆ. ಹೀಗೆ ಆ ಆನಂತರ ಜೇನುತುಪ್ಪ ಮತ್ತು ಬೆಣ್ಣೆ ಒಳಗೆ ಕರುಳನ್ನು ಶುದ್ಧೀಕರಿಸ್ತಾ ಇದ್ದರು. ಉದರದ ಮತ್ತೆ ಮತ್ತೆ ಹೊರಭಾಗವನ್ನು ಪುನಃ ಹೊಲಿತಾ ಇದ್ರು ಅಂತಂದರೆ ಇನ್ನೆಷ್ಟು ಅವರು ಪರಿಣಿತರಾಗಿರಬೇಕು. ಬ್ರಹ್ಮದೇವನಿಗೂ ತಲೆಬಿಸು ಮಾಡುವಂತಹ ಈ ಒಂದು ಧನ್ವಂತರಿಯ ವಿದ್ಯೆಯನ್ನು ಸುಶ್ರುತರು ಆಗಿನ ಕಾಲದಲ್ಲಿ ತುಂಬ ಹಿಂದೆಯೇ ನಮಗೆ ಕೊಟ್ಟಿದ್ದರು. ನಾವು ಧನ್ಯರು. ಭಾರತೀಯ ಈ ಒಂದು ಚಿ ಚಿಕಿತ್ಸೆ ವಿಧಾನ ಧನ್ವಂತರಿಯನ್ನು ಪದೇ ಪದೇ ನೆನಪಿಸಿಕೊಳ್ಳುವಂತಹ ಅಂತಹ ಧನ್ವಂತರಿಯಾದ ಸುಶ್ರುತರಿಗೆ ನಮೋ ನಮಃ. ನಮಸ್ಕಾರ ಗೆಳೆಯರೇ.